ಹಾಯ್, ಜೈ ಹಿಂದ್ ವೀಕ್ಷಕರೇ, ನೀವೆಲ್ಲ ನೋಡ್ಬೋದು ಇವತ್ತು ನಿಮ್ಗೆ ಏನು ನೀವು ತುಂಬಾ ಜನ ಕೇಳ್ತಾ ಇದ್ರಿ, ಆ ಕಮೆಂಟ್ ಕೂಡ ಮಾಡಿದ್ರಿ ಹಿಂದಿನ ವಿಡಿಯೋದಲ್ಲಿ, ಮತ್ತೆ ವಾಟ್ಸಪ್ ಅಲ್ಲಿ ಮೆಸೇಜ್ ಕೂಡ ತುಂಬಾ ಜನ ಮಾಡಿದಾರೆ RPF ಬಗ್ಗೆ ತಿಳಿಸ್ಕೊಡಿ ಅಂತೇಳಿ. RPF constable ಬಗ್ಗೆ ನಮಗೆ ನೋಟಿಫಿಕೇಶನ್ ಬಗ್ಗೆ ಸಂಪೂರ್ಣವಾದ ಮಾಹಿತಿನ ತಿಳಿಸ್ಕೊಡಿ ಅಂತ ಹೇಳಿ. ಹಾಗಾಗಿ ಇವತ್ತು ನಾನು ನಿಮ್ಗೆ ಅದ್ರ ಬಗ್ಗೆ ತಿಳಿಸ್ತಾ ಇದ್ದೀನಿ ವೀಕ್ಷಕರೇ. ಇಲ್ಲಿ ನೋಡ್ಬೋದು ನಿಮ್ಗೆ ಏನು RPF ಗೆ ಅಪ್ಲಿಕೇಶನ್ ಹಾಕೋದಕ್ಕೆ ಏನೆಲ್ಲ ಎಲಿಜಿಬಿಲಿಟಿ ಬೇಕು, ಇದಕ್ಕೆ ಕ್ವಾಲಿಫಿಕೇಶನ್ ಏನ್ ಬೇಕು, ಏಜ್ ಏನ್ ಬೇಕು, ನಿಮ್ಗೆ ಫಿಸಿಕಲಿ ಏನೆಲ್ಲ ಬೇಕು, ಆ ಪ್ರತಿಯೊಂದು ಮಾಹಿತಿನ ಇವತ್ತು ನಾನು ನಿಮ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗಾಗಿ ಇಲ್ಲಿ ನೋಡ್ಬೋದು ವೀಕ್ಷಕರೇ ನೀವು, ಸರಿನಾ? ಈ ವಿಡಿಯೋನ ಯಾರು ಕೂಡ ಸ್ಕಿಪ್ ಮಾಡೋದಕ್ಕೆ ಹೋಗ್ಬೇಡಿ. ಈ ವಿಡಿಯೋನ ಯಾರು ಸಂಪೂರ್ಣವಾಗಿ ಕೊನೆವರೆಗೂ ನೋಡ್ತೀರಿ ನಿಮ್ಗೆ ಸಂಪೂರ್ಣವಾದ ಮಾಹಿತಿ ಸಿಗತ್ತೆ ವೀಕ್ಷಕರೇ. ಹಾಗಾಗಿ ಇಲ್ಲಿ ನೋಡ್ಬೋದು ಏನಪ್ಪಾ ಅಂದ್ರೆ, ಇನ್ನೂ ನಮ್ಮ ಚಾನೆಲ್ನ ನೀವು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಬೇಗ ಬೇಗನೆ ನಮ್ಮ ಯೂಟ್ಯೂಬ್ ಚಾನೆಲ್ನ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ವೀಕ್ಷಕರೇ. ಹಾಗೆ ಪಕ್ಕದಲ್ಲಿ ಇರ್ತಕ್ಕಂಥ ಏನು ಬೆಲ್ ಐಕಾನ್ ಕೂಡ ಇಲ್ಲಿ ನೀವು ಆನ್ ಮಾಡ್ಕೊಳ್ಳಿ ವೀಕ್ಷಕರೇ. ಯಾಕಂದ್ರೆ ನಾನು ನೆಕ್ಸ್ಟ್ ಯಾವುದೇ ವಿಡಿಯೋ ಹಾಕಿದ್ರು ಕೂಡ ಇಲ್ಲಿ ನಿಮ್ಗೆ ನೋಟಿಫಿಕೇಶನ್ ಮುಖಾಂತರ ತಲುಪತ್ತೆ. ಹಾಗಾಗಿ ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇಲ್ಲಿ ನೋಡ್ಬೋದು, ಮೊದಲನೇದಾಗಿ ನಿಮ್ಗೆ ಅಪ್ಲಿಕೇಶನ್ ಯಾವತ್ತಪ್ಪ ಸ್ಟಾರ್ಟ್ ಆಗತ್ತೆ, ಇದಕ್ಕೆ ಅಪ್ಲಿಕೇಶನ್ ಯಾವತ್ತು ಎಂಡ್ ಆಗತ್ತೆ ಅಂತಕ್ಕಂಥದ್ದನ್ನ ನೋಡೋಣ, ಸರಿನಾ? ಇಲ್ಲಿ ನಿಮ್ಗೆ ಅಪ್ಲಿಕೇಶನ್ ಸ್ಟಾರ್ಟ್ ಆಗೋದು ವೀಕ್ಷಕರೇ, ಇಲ್ಲಿ ನಿಮ್ಗೆ 15/4/2024ರಂದು ನಿಮ್ಗೆ ಅಪ್ಲಿಕೇಶನ್ ಸ್ಟಾರ್ಟ್ ಆಗಿದೆ. ಇಲ್ಲಿ ಅಪ್ಲಿಕೇಶನ್ ಕೊನೆಯದಾಗಿ ಯಾವತ್ತು ಎಂಡ್ ಆಗ್ತದೆ, ಅಪ್ಲಿಕೇಶನ್ ಎಂಡ್ ಆಗೋದು ನಿಮ್ಗೆ 14/5/2024ರಂದು ನಿಮ್ಗೆ ಅಪ್ಲಿಕೇಶನ್ ಎಂಡ್ ಆಗತ್ತೆ, ಸರಿನಾ? ಅಪ್ಲಿಕೇಶನ್ ಎಂಡ್ ಆಗತ್ತೆ ನಿಮ್ಗೆ ಯಾವತ್ತು 14/5/2024ರಂದು ನಿಮ್ಗೆ ಅಪ್ಲಿಕೇಶನ್ ಎಂಡ್ ಆಗತ್ತೆ. ಮತ್ತೆ ಇಲ್ಲಿ ನಿಮ್ಗೆ DD ಕಟ್ಟೋದಕ್ಕೆ ಕೊನೆಯ ದಿನಾಂಕ ಯಾವತ್ತಪ್ಪ ಇದೆ, ನಿಮ್ಗೆ DD ಕಟ್ಟೋದಕ್ಕೆ ಕೊನೆಯ ದಿನಾಂಕ ಬಂದ್ಬಿಟ್ಟು ನಿಮ್ಗೆ 15 5/2024ರಂದು ನಿಮ್ಗೆ ಕೊನೆಯ ದಿನಾಂಕ ಆಗಿರುತ್ತೆ ವೀಕ್ಷಕರೇ. ಹಾಗಾಗಿ ಇಲ್ಲಿ ನೋಡ್ಬೋದು ನಿಮ್ಗೆ ಎಜುಕೇಶನ್ ಕ್ವಾಲಿಫಿಕೇಶನ್ ಏನ್ ಬೇಕಾಗತ್ತೆ, ನಿಮ್ಗೆ ನೀವು ಏನ್ ಕಲ್ತಿರ್ಬೇಕು, ನೀವು ಏನು RPF ಕಾನ್ಸ್ಟೇಬಲ್ಗೆ ಅರ್ಜಿಯನ್ನ ಸಲ್ಲಿಸ್ಬೇಕಂದ್ರೆ ನೀವು ಏನ್ ಓದಿರ್ಬೇಕು, ನೀವು ಏನ್ ಪಾಸ್ ಆಗಿರ್ಬೇಕು. ನೀವು ಇಲ್ಲಿ ಏನು ಇಲ್ಲ ವೀಕ್ಷಕರೇ, ಬರೀ ನೀವು 10th pass ಆಗಿದ್ರೆ ಸಾಕು. SSLC just pass ಆಗಿದ್ರು ಕೂಡ ಇಲ್ಲಿ ನೀವು ಅಪ್ಲಿಕೇಶನ್ ಹಾಕಬಹುದಾಗಿದೆ. SSLC pass ಯಾರೆಲ್ಲ ನೀವು ಆಗಿದ್ದೀರಿ, ನೀವು ಅಪ್ಲಿಕೇಶನ್ ಇಲ್ಲಿ ಹಾಕಬಹುದಾಗಿದೆ. ಇದಕ್ಕೆ ಏಜ್ ಏನ್ ಬೇಕು, ನಾವು SSLC pass ಆಗಿದೀವಿ, ಕರೆಕ್ಟ್ ಆಗಿದೆ, ಆದ್ರೆ ನಮ್ಗೆ ಏಜ್ ಏನ್ ಬೇಕು, ಹಾಗಾಗಿ ಆ ಏಜ್ ಬಗ್ಗೆನೂ ನಿಮ್ಗೆ ತಿಳಿಸ್ಕೊಡ್ತೀನಿ. ಇಲ್ಲಿ ಸಾಮಾನ್ಯವಾಗಿ ಜನರಲ್ದವರಿಗೆ ಇಲ್ಲಿ 18ರಿಂದ 28 ವಯಸ್ಸಿನವರು ಕೂಡ ಇಲ್ಲಿ ನೀವು ಅರ್ಜಿಯನ್ನ ಸಲ್ಲಿಸಬಹುದಾಗಿದೆ. ಇಲ್ಲಿ ನಿಮ್ಗೆ SC, ST ಮತ್ತೆ OBC ದವರಿಗೆ ಮತ್ತೆ ನಿಮ್ಗೆ ಏನು ಎಕ್ಸ್ ಸರ್ವಿಸ್ ಮ್ಯಾನ್ ದವರಿಗೆ ಸಪರೇಟ್ ಆಗಿ ನಿಮ್ಗೆ ಏಜ್ ರಿಲ್ಯಾಕ್ಸೇಷನ್ ಕೂಡ ಇಲ್ಲಿ ನಿಮ್ಗೆ ಇರತ್ತೆ. ಅದ್ರ ಬಗ್ಗೆ ನಾನು ಇದರಲ್ಲಿ ತೋರಿಸ್ತಾ ಇದ್ದೀನಿ, ಇಲ್ಲಿ ನೋಡ್ಬೋದು. ಅದನ್ನ ನೋಡ್ಕೊಂಡು ನೀವು ಅಪ್ಲಿಕೇಶನ್ ಕೂಡ ಇಲ್ಲಿ ನೀವು ಹಾಕೋಬಹುದಾಗಿದೆ, ಸರಿನಾ? ಎಷ್ಟಪ್ಪ ಏಜು ನಾರ್ಮಲ್ ಆಗಿ ನಿಮ್ಗೆ 18ರಿಂದ 28 ಏಜ್, ಸರಿನಾ? ಈ ವರ್ಷ ಯಾಕೋ ಜಾಸ್ತಿ ಮಾಡಿಬಿಟ್ಟಿದ್ದಾರೆ ಒಂದು 3 ವರ್ಷ ಏಜ್, ಯಾಕಂದ್ರೆ ನಾರ್ಮಲ್ ಆಗಿ 18ರಿಂದ 25 ವಯಸ್ಸು ಇದಕ್ಕೆ ಖಂಡಿತ ಇರತ್ತೆ ಯಾವಾಗ್ಲೂ. ಈ ವರ್ಷ ಏನೋ ನೋಟಿಫಿಕೇಶನ್ ಅಲ್ಲಿ 18ರಿಂದ 28 ಏಜ್ ಅಂತ ಹೇಳಿದ್ದಾರೆ ವೀಕ್ಷಕರೇ, ಸರಿನಾ? ಹಾಗಾಗಿ ಇನ್ನು ನೀವು ಯಾರೆಲ್ಲ ಆ ಏಜ್ ಅಲ್ಲಿ ಬರ್ತೀರಿ, ಯಾರೆಲ್ಲ ನೀವು SSLC ನ ಪಾಸ್ ಮಾಡಿದಿರಿ, ನೀವು ಅಪ್ಲಿಕೇಶನ್ ನ ಹಾಕಿ, ಸರಿನಾ?
ಇದಕ್ಕೆ DD ಎಷ್ಟಿರತ್ತೆ? ಆ DD ಬಗ್ಗೆ ನೋಡೋದಾದ್ರೆ ಇಲ್ಲಿ ನಿಮಗೆ ಆ ಜನರಲ್ ಸಾಮಾನ್ಯದವರಿಗೆ ಇಲ್ಲಿ SC ST ex service man ದವರಿಗೆ ಬಿಟ್ಟು ನಿಮಗೆ ನಾರ್ಮಲಿ ಉಳಿದವರಿಗೆ ಇಲ್ಲಿ 500 ರೂಪಾಯಿ DD ಇರತ್ತೆ ವೀಕ್ಷಕರೇ. ಇದರಲ್ಲಿ ನಿಮಗೆ 400 ರೂಪಾಯಿ ನೀವು ಎಕ್ಸಾಮ್ ಬರೆದ್ರೆ ನಿಮಗೆ ರಿಫಂಡ್ ಆಗುತ್ತೆ, ನಿಮ್ಮ ಬ್ಯಾಂಕ್ ಅಕೌಂಟ್ಗೆ 400 ರೂಪಾಯಿ ರಿಫಂಡ್ ಆಗುತ್ತೆ. ಇಲ್ಲಿ SC ST ದವರಿಗೆ ನಿಮಗೆ ಎಕ್ಸ್ ಸರ್ವಿಸ್ ಮೆನ್ ದವರಿಗೆ ನಿಮಗೆ 250 ರೂಪಾಯಿ DD ಇರುತ್ತೆ ವೀಕ್ಷಕರೇ. ನೀವು ಎಕ್ಸಾಮ್ ಬರೆದ್ರೆ, ನೀವು ಎಕ್ಸಾಮ್ ಅಟೆಂಡ್ ಆದ್ರೆ ನಿಮಗೂ ಕೂಡ ಇಲ್ಲಿ 250 ರೂಪಾಯಿ ಏನು ರಿಫಂಡ್ ಆಗುತ್ತೆ ವೀಕ್ಷಕರೇ, ಸರಿನಾ? ನಿಮಗೆ ಇಲ್ಲಿ ರೈಲ್ವೆ ಟಿಕೆಟ್ ಕೂಡ ಇಲ್ಲಿ ನಿಮಗೆ ಫ್ರೀ ಆಗಿರುತ್ತೆ ವೀಕ್ಷಕರೇ ಎಕ್ಸಾಮ್ಗೆ ಹೋಗೋದಿಕ್ಕೆ, ಸರಿನಾ? ನಿಮಗೆ ರೈಲ್ವೆ ಟಿಕೆಟ್ ಕೂಡ ಇಲ್ಲಿ ನಿಮಗೆ ಫ್ರೀ ಆಗಿರುತ್ತೆ. ಹಾಗಾಗಿ ಇಲ್ಲಿ ನೋಡ್ಬೋದು. ಅದಾದ್ಮೇಲೆ ನಿಮಗೆ ಫಿಸಿಕಲಿ ಏನೆಲ್ಲ ಬೇಕಾಗತ್ತೆ, ಫಿಸಿಕಲ್ ಫಿಟ್ನೆಸ್ ಏನೆಲ್ಲ ಇರಬೇಕಾಗತ್ತೆ ಇಲ್ಲಿ ಮೇಲ್ ಮತ್ತೆ ಫಿಮೇಲ್ ಕ್ಯಾಂಡಿಡೇಟ್ಸ್ ನೀವು ಇಬ್ರು ಕೂಡ ಇಲ್ಲಿ ಅಪ್ಲಿಕೇಶನ್ ನ ಹಾಕಬಹುದಾಗಿದೆ. ಇಲ್ಲಿ ನೋಡ್ಬೋದು ಮೇಲ್ ಕ್ಯಾಂಡಿಡೇಟ್ಸ್ ನಾರ್ಮಲ್ ಆಗಿ ನಿಮ್ಗೆ ಏನಪ್ಪಾ ನಿಮ್ಗೆ ರನ್ನಿಂಗ್ ಇರತ್ತೆ. ಮೊದಲೇದಾಗಿ ರನ್ನಿಂಗ್ ಎಷ್ಟಿರತ್ತೆ ಅಂತ ಹೇಳಿ ನೋಡೋದಾದ್ರೆ ನಿಮ್ಗೆ ರನ್ನಿಂಗ್ ಬಂದ್ಬಿಟ್ಟು ಮೇಲ್ ಕ್ಯಾಂಡಿಡೇಟ್ಸ್ಗೆ 1600 ಮೀಟರ್ ರನ್ನಿಂಗ್ ಇರತ್ತೆ. ಇದು ನಿಮ್ಗೆ 5 ನಿಮಿಷ ಎಷ್ಟು 45 ಸೆಕೆಂಡ್ ನಲ್ಲಿ ನೀವು ಕಂಪ್ಲೀಟ್ ಮಾಡ್ಬೇಕಾಗತ್ತೆ 1600 ಮೀಟರ್ ರನ್ನಿಂಗ್. ಎಷ್ಟಪ್ಪ ಟೈಮಿಂಗ್ ಅಂದ್ರೆ 5 ನಿಮಿಷ 45 ಸೆಕೆಂಡ್ಸ್ ನಲ್ಲಿ. ಅದಾದ್ಮೇಲೆ ನಿಮ್ಗೆ ಲಾಂಗ್ ಜಂಪ್ ಇರತ್ತೆ. ಎಷ್ಟಪ್ಪ 14 ಫೀಟ್ ಲಾಂಗ್ ಜಂಪ್ ಇರತ್ತೆ ವೀಕ್ಷಕರೇ, ಸರಿನಾ? ಎಷ್ಟು 14 ಫೀಟ್ ಲಾಂಗ್ ಜಂಪ್ ಇರತ್ತೆ. ಮತ್ತೆ ಮೇಲ್ ಕ್ಯಾಂಡಿಡೇಟ್ಸ್ಗೆ ಹೈ ಜಂಪ್ ಕೂಡ ಇರುತ್ತೆ. ನಿಮ್ಗೆ ಹೈ ಜಂಪ್ ಎಷ್ಟಿರುತ್ತೆ ಅಂತ ಹೇಳಿ ನೋಡೋದಾದ್ರೆ ಎಷ್ಟು 4 ಫೀಟ್ ಹೈ ಜಂಪ್ ಇರುತ್ತೆ ಮೇಲ್ ಕ್ಯಾಂಡಿಡೇಟ್ಸ್ಗೆ. ಇಲ್ಲಿ ಫಿಮೇಲ್ ಕ್ಯಾಂಡಿಡೇಟ್ಸ್ಗೆ ನೋಡೋದಾದ್ರೆ ಇಲ್ಲಿ ನಿಮ್ಗೂ ಕೂಡ ಇಲ್ಲಿ ರನ್ನಿಂಗ್ ಇರುತ್ತೆ, 800 ಮೀಟರ್ ರನ್ನಿಂಗ್ ಇರುತ್ತೆ ನಿಮ್ಗೆ. ಎಷ್ಟು 800 ಮೀಟರ್ ರನ್ನಿಂಗ್ ಇರುತ್ತೆ. ಅದನ್ನ ನೀವು ಎಷ್ಟು 3 ನಿಮಿಷ 40 ಸೆಕೆಂಡ್ಸ್ ನಲ್ಲಿ ನೀವು ಕಂಪ್ಲೀಟ್ ಮಾಡ್ಬೇಕಾಗತ್ತೆ ವೀಕ್ಷಕರೇ ರನ್ನಿಂಗ್ ನ. ಹಾಗಾಗಿ ಅದಾದ್ಮೇಲೆ ನಿಮ್ಗೂ ಕೂಡ ಇಲ್ಲಿ ಲಾಂಗ್ ಜಂಪ್ ಇರುತ್ತೆ. ಎಷ್ಟು long jump 9 feet long jump ಇರುತ್ತೆ ಇಲ್ಲಿ ಮಹಿಳಾ ಅಭ್ಯರ್ಥಿಗಳಿಗೆ, ಸರಿನಾ? ಅದಾದ್ಮೇಲೆ ನಿಮ್ಗೆ ನಿಮ್ಗೂ ಕೂಡ ಇಲ್ಲಿ ಹೈ ಜಂಪ್ ಇರುತ್ತೆ. ಆ ಹೈ ಜಂಪ್ ಎಷ್ಟಪ್ಪ ಇರತ್ತೆ ಅಂತ ಹೇಳಿ ನೋಡೋದಾದ್ರೆ ನಿಮ್ಗೆ ಹೈ ಜಂಪ್ ಬಂದ್ಬಿಟ್ಟು ನಿಮ್ಗೆ ಎಷ್ಟು 3 ಫೀಟ್ ಹೈ ಜಂಪ್ ಇರುತ್ತೆ ಮಹಿಳಾ ಅಭ್ಯರ್ಥಿಗಳಿಗೆ, ಸರಿನಾ? ಅದಾದ್ಮೇಲೆ ಇಲ್ಲಿ ನಾರ್ಮಲ್ ಆಗಿ ನಿಮ್ಗೆ ಹೈಟ್ ಕೂಡ ಇಲ್ಲಿ ಬೇಕಾಗುತ್ತೆ. ಹೈಟ್ ಮೆಜರ್ಮೆಂಟ್ ನಿಮ್ಗೆ ಎಷ್ಟಪ್ಪ ಬೇಕು, ನಾರ್ಮಲ್ ಕ್ಯಾಂಡಿಡೇಟ್ಸ್ ಮೇಲ್ ಕ್ಯಾಂಡಿಡೇಟ್ಸ್ಗೆ ಹೈಟ್ ಎಷ್ಟಪ್ಪ ಬೇಕಾಗತ್ತೆ ಅಂತ ಹೇಳಿ ನೋಡೋದಾದ್ರೆ ನಿಮ್ಗೆ ಇಲ್ಲಿ 165 ಸೆಂಟಿಮೀಟರ್ ಹೈಟ್ ಬೇಕಾಗತ್ತೆ ನಾರ್ಮಲ್ ಆಗಿ ಏನು ಕಾನ್ಸ್ಟೇಬಲ್ RPF ಗೆ, ಸರಿನಾ? ನಾರ್ಮಲ್ ಆಗಿ ನಿಮ್ಗೆ ಎಷ್ಟು 165 ಸೆಂಟಿಮೀಟರ್ ಹೈಟ್ ಬೇಕಾಗುತ್ತೆ. ಇಲ್ಲಿ ಫಿಮೇಲ್ ಕ್ಯಾಂಡಿಡೇಟ್ಸ್ಗೆ 157 ಹೈಟ್ ಬೇಕಾಗತ್ತೆ. ಇಲ್ಲಿ ಮೇಲ್ ಕ್ಯಾಂಡಿಡೇಟ್ಸ್ಗೆ ಚೆಸ್ಟ್ ಎಷ್ಟಪ್ಪ ಬೇಕಾಗತ್ತೆ ನಾರ್ಮಲ್ ಆಗಿ ನಿಮ್ಗೆ ನೋಡೋದಾದ್ರೆ ನಿಮ್ಗೆ 80 to 85, 80 ನಿಮ್ಗೆ ನಾರ್ಮಲ್ ಆಗಿ ಚೆಸ್ಟ್ ಬೇಕಾಗುತ್ತೆ. ಅದನ್ನ ಉಬ್ಬಿಸಿದ್ರೆ 5 ಸೆಂಟಿಮೀಟರ್ ಅಪ್ ಆಗಬೇಕಾಗುತ್ತೆ, 85 ನಿಮ್ಗೆ ಚೆಸ್ಟ್ ಬೇಕಾಗುತ್ತೆ. ಇದು ಫಿಮೇಲ್ ಕ್ಯಾಂಡಿಡೇಟ್ಸ್ಗೆ ಅಪ್ಲಿಕೇಬಲ್ ಇರೋದಿಲ್ಲ. ಹಾಗಾಗಿ ಇಲ್ಲಿ ST candidates ಅವರಿಗೆ ಹೈಟ್ ರಿಲ್ಯಾಕ್ಸೇಷನ್ ಇರುತ್ತೆ. ಇಲ್ಲಿ ನಾರ್ಮಲ್ ಆಗಿ ST candidates ಅವರಿಗೆ ಎಷ್ಟಪ್ಪ ಹೈಟ್ ಇದೆ ಅಂತ ಹೇಳಿ ನೋಡೋದಾದ್ರೆ 160 ಸೆಂಟಿಮೀಟರ್ ನಿಮ್ಗೆ ಹೈಟ್ ಇದೆ, ಸರಿನಾ? ಇಷ್ಟು 160 ಸೆಂಟಿಮೀಟರ್ ನಿಮ್ಗೆ ಹೈಟ್ ಇದೆ. ಏನು ST ಕ್ಯಾಂಡಿಡೇಟ್ಸ್ಗೆ, ಇಲ್ಲಿ ಮೇಲ್ ಕ್ಯಾಂಡಿಡೇಟ್ಸ್. ಇನ್ನು ಫಿಮೇಲ್ ಕ್ಯಾಂಡಿಡೇಟ್ಸ್ಗೆ ಎಷ್ಟಪ್ಪ ಇದೆ ನಾರ್ಮಲ್ ಆಗಿ ಹೈಟ್ ಅಂತ ಹೇಳಿ ನೋಡೋದಾದ್ರೆ ಇಲ್ಲಿ 152 ಸೆಂಟಿಮೀಟರ್ ಫಿಮೇಲ್ ಕ್ಯಾಂಡಿಡೇಟ್ಸ್ಗೆ ಇಲ್ಲಿ ನಿಮ್ಗೆ ಹೈಟ್ ಇದೆ ವೀಕ್ಷಕರೇ. ನಿಮ್ಗೆ ಚೆಸ್ಟ್ ಬಗ್ಗೆ ನೋಡೋದಾದ್ರೆ ಇಲ್ಲಿ ನೋಡ್ಬೋದು, ಚೆಸ್ಟ್ ಎಷ್ಟಪ್ಪ ಬೇಕಾಗತ್ತೆ, ಇಲ್ಲಿ 76.2 ಟು ಎಷ್ಟು 81.2 ನಿಮ್ಗೆ ಚೆಸ್ಟ್ ಬೇಕಾಗತ್ತೆ ವೀಕ್ಷಕರೇ, ಏನು SC ಮತ್ತು ST candidates ದವರಿಗೆ. ಹಾಗಾಗಿ ಇಲ್ಲಿ ನೋಡ್ಬೋದು, ಇನ್ನು ನಿಮ್ಗೆ ಏನಾದ್ರೂ ಹೆಚ್ಚಿನ ಮಾಹಿತಿ ಏನಾದ್ರೂ ಬೇಕಾದ್ರೆ, ನಿಮ್ಗೆ ಹೆಚ್ಚಿನ ಮಾಹಿತಿ ಇದರಲ್ಲಿ ಏನಾದ್ರೂ ಬೇಕಿದ್ರೆ, ನಿಮ್ಗೆ ಇದರಲ್ಲಿ ಏನಾದ್ರೂ ತಿಳಿಯದಿದ್ರೆ ನೀವು ಕಮೆಂಟ್ ನ ಮಾಡಿ, ಅದರ ಬಗ್ಗೆ ನಾನು ನಿಮ್ಗೆ ಸಂಪೂರ್ಣವಾದ ಮಾಹಿತಿಯನ್ನ ತಿಳಿಸ್ಕೊಡ್ತೀನಿ. ಹಾಗೆ ಇನ್ನು ನೀವು ಅಪ್ಲಿಕೇಶನ್ ಯಾವ ತರ ಹಾಕಬೇಕು ಸ್ಟೆಪ್ ಬೈ ಸ್ಟೆಪ್ ಮಾಹಿತಿ ಇನ್ನೊಂದು ವಿಡಿಯೋನಲ್ಲಿ ತಿಳಿಸ್ತಾ ಇದ್ದೀನಿ. ಅಪ್ಲಿಕೇಶನ್ ಫಾರ್ಮ್ ಫಿಲಪ್ ಮಾಡೋದನ್ನೇ ವಿಡಿಯೋನ ಮಾಡಿ ನಿಮ್ಗೆ ಕೊಡ್ತಾ ಇದ್ದೀನಿ ವೀಕ್ಷಕರೇ. ಆ ವಿಡಿಯೋನ ನೀವು ಸಂಪೂರ್ಣವಾಗಿ ನೋಡಿದ್ರೆ ನಿಮ್ಗೆ ಸಂಪೂರ್ಣವಾಗಿ ಮಾಹಿತಿ ತಿಳಿಯತ್ತೆ, ಸರಿನಾ? ಹಾಗಾಗಿ ಈ ಮಾಹಿತಿ ನಿಮ್ಗೆ ತುಂಬಾ ಜನಕ್ಕೆ ಹೆಲ್ಪ್ ಆಗಿದೆ ಅಂತ ಅನ್ಕೊಂತೀನಿ. ನಿಮ್ಗೆ ಏನೇ ಡೌಟ್ಸ್ ಇದ್ರು ಕೂಡ ಇಲ್ಲಿ ಕಮೆಂಟ್ ನ ಮಾಡಿ, ನಿಮ್ಮ ಏನೇ ಪ್ರಾಬ್ಲಮ್ ಇದ್ರು ಕೂಡ ಇಲ್ಲಿ ಕಮೆಂಟ್ ನ ಮಾಡಿ, ಅದರ ಬಗ್ಗೆ ನಾನು ನಿಮ್ಗೆ ಮಾಹಿತಿ ತಿಳಿಸ್ತೀನಿ. ಹಾಗಾಗಿ ಈ ಮಾಹಿತಿ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ. ಈ ಮಾಹಿತಿ ಏನಾದರೂ ನಿಮ್ಗೆ ಇಷ್ಟ ಆಗಿದ್ರೆ ನಿಮ್ಮ ಫ್ರೆಂಡ್ಸ್ ಗಳಿಗೆ ಕೂಡ ಈ ವಿಡಿಯೋನ ಶೇರ್ ಮಾಡಿ, ಹಾಗೆ ಒಂದು ಲೈಕ್ ನ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ ವೀಕ್ಷಕರೇ. ಎಲ್ರಿಗೂ ಧನ್ಯವಾದಗಳು ವೀಕ್ಷಕರೇ. ಹಾಗೆ ಜೈ ಹಿಂದ್.